ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಕಡ್ಲಿ ಹಿಟ್ಟಿನ ಸಾಗು ಹೆಂಗೆ ಮಾಡೋದಂತೇಳಿ ನೋಡೋಣ ಬರ್ರಿ. ಮೊದ್ಲು ಹುಣಸೆ ಹಣ್ಣು ನೆನೆ ಹಾಕ್ರಿ ನೀರಾಗ, ಕಡ್ಲಿ ಹಿಟ್ಟು ತಗೋರಿ. ಆಮೇಲೆ ಹಸಿ ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಟೊಮ್ಯಾಟೊ ಇಷ್ಟೆಲ್ಲ ತಗೋರಿ. ಆಮೇಲೆ ಅರ್ಶಿನ ಪುಡಿ, ಜೀರಿಗೆ, ಸಾಸ್ವಿ, ಉಪ್ಪು ಇದೆಲ್ಲ ಬೇಕಾಗ್ತೈತೆ ನೋಡ್ರಿ. ಮೊದ್ಲು ಏನು ಮಾಡ್ರಿ ಅಂತಂದ್ರೆ ಈರುಳ್ಳಿ ಮತ್ತು ಟೊಮ್ಯಾಟೊ ಮತ್ತು ಹಸಿಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡ್ಕೊರಿ. ಕಟ್ ಮಾಡ್ಕೊಂಡ್ಮ್ಯಾಲೆ ಏನೈತಿ, ಒಲಿ ಮ್ಯಾಲ ಒಂದು ಬೋಗಾನಿ ಇಲ್ಲ ಒಂದು ಪ್ಯಾನ್ ಇಟ್ಟು ಒಂದೆರಡು ಚಮಚೆ ಅಷ್ಟು ಎಣ್ಣೆ ಹಾಕ್ಕೊಂಡು ಎಣ್ಣೆಯನ್ನು ಕಾಯಕ್ಕೆ ಬಿಡ್ರಿ. ಎಣ್ಣೆ ಕಾದ್ಮೇಲೆ ಅದಕ್ಕೆ ಸಾಸ್ಮಿ ಹಾಕೋರಿ. ಸಾಸ್ಮಿ ಚಟ್ಪಟ್ ಅಂದ್ಮೇಲೆ ಜೀರಿಗೆ ಹಾಕ್ಕೊಂಡು ಹೆರಿಚಿಟ್ಕೊಂಡಿದ್ದಂಥ ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಮತ್ತು ಈರುಳ್ಳಿಯನ್ನು ಹಾಕಿ ಚೆಂದಾಗೆ ಫ್ರೈ ಮಾಡಿರಿ ಒಂದು 2-3 ನಿಮಿಷ. ಅದಕ್ಕೆ ಟೊಮೆಟೊನು ಹಾಕ್ಕೊಂಡು ಒಂದು 2-3 ನಿಮಿಷ ಫ್ರೈ ಆದ್ಮೇಲೆ ಅರ್ಶಿನ ಪುಡಿನೂ ಹಾಕ್ಕೊಂಡು ಚೆಂದಾಗ ಮಿಕ್ಸ್ ಮಾಡ್ಕೊರಿ. ಅದು ಚೆಂದಾಗ ಮಿಕ್ಸ್ ಆದ್ಮೇಲೆ ಮೊದ್ಲೇನು ನೀವು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ರಲ್ರಿ, ಅದನ್ನು ಹುಣಸೆ ಹಣ್ಣಿನ ನೀರನ್ನು ಈ ಒಗ್ಗರ್ಣಿಗೆ ಹಾಕ್ರಿ. ಒಗ್ಗರ್ಣಿಗೆ ಹಾಕಿ ಅದು ಮಿಕ್ಸ್ ಆದ್ಮೇಲೆ ಏನೈತಿ, ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಉಪ್ಪು ಹಾಕಿದ್ಮೇಲೆ ಒಂದು ಸ್ವಲ್ಪ ಸಕ್ಕರೆ ಉದುರಿಸ್ಕೋರಿ, ಟೇಸ್ಟ್ ಬರ್ತೈತೆ ನೋಡ್ರಿ. ಸಕ್ಕರೆ ಎಲ್ಲ ಉದುರಿಸಿದ್ಮೇಲೆ ಸ್ವಲ್ಪ ಒಂದು ನಿಮಿಷ ಅದೆಲ್ಲ ಮಿಕ್ಸ್ ಆಗಕ್ಕೆ ಬಿಟ್ಟು ಗ್ಯಾಸ್ ಆಫ್ ಮಾಡಿರಿ. ಗ್ಯಾಸ್ ಆಫ್ ಮಾಡಿ ಆ ಒಗ್ಗರಣೆ ಏನು ಕೊಟ್ಟಿರ್ತೀರಲ್ರಿ ಅದನ್ನು ಆರಕ್ಕೆ ಬಿಡ್ರಿ. ಇನ್ನೊಂದು ಕಡೆ ಬೌಲ್ನಾಗ ಕಡ್ಲಿ ಹಿಟ್ಟ ಮತ್ತು ನೀರು ತಗೊಂಡು ಚಂದಾಗ ಮಿಕ್ಸ್ ಮಾಡಿರಿ. ಗಂಟು ಉಳಿಬಾರ್ದು ನೋಡ್ರಿ, ಗಂಟೆಲ್ಲ ಹೋಗ್ಬೇಕ್ರಿ. ಹಂಗೆ ಮಿಕ್ಸ್ ಮಾಡಿ ಅದನ್ನು ಸೈಡಿಗೆ ಇಟ್ಕೊಂಡು ನಾವು ಮೊದಲು ಹಾಕಿದ ಒಗ್ಗರಣೆ ಆರಿದ್ಮೇಲೆ ಇದೇನು ನೀವು ಕಲಿಸಿಟ್ಕೊಂಡಿರ್ತೀರಲ್ರಿ ಕಡ್ಲಿ ಹಿಟ್ಟ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಮುಗೀತು ನೋಡ್ರಿ. ಕಡ್ಲಿ ಹಿಟ್ಟಿನ ಸಾಗು ರೆಡಿ ಆತ್ರಿ. ಪೂರಿ ಜೊತೆ ಅಂತೂ ತಿನ್ನಾಕ ಭಾರಿ ಹತ್ತೈತ್ರಿ. ಎಷ್ಟು ಈಸಿ ಐತಲ್ರಿ, ನೀವು ಒಮ್ಮೆ ಮಾಡ್ಕೊಂಡು ತಿನ್ರಿ.